ಸರ್, ನಾನು ಭ್ರಷ್ಟಾಚಾರನಾಗಿದ್ದರೆ ಹತ್ತು ವರ್ಷ ಆಯ್ತು ನಾನು ಇಳಿದು, ಅಧ್ಯಕ್ಷ ಸ್ಥಾನದಿಂದ ಇಳಿದು ಹತ್ತು ವರ್ಷ ಆಯಿತು. ಇವತ್ತು ಇವತ್ತು ಕೂಡ ನಾನು ರೆಡಿ ಇದ್ದೀನಿ ಫೇಸ್ ಮಾಡಲಿಕ್ಕೆ. ಎಂಥ ಏರಿಯಾ ಎನ್ಕ್ವೈರಿ ಕಂಡಕ್ಟ್ ಮಾಡಿದ್ರು ಕೂಡ I am ready to face. ನಾನೇನು ಜನರಿಂದ ಅಥವಾ ಎನ್ಕ್ವೈರಿಗಳಿಂದ ಓಡೋಗಿದ್ದವನಲ್ಲ. I have four twenty case admitted. ನಾನು ನಿಮ್ಮನ್ನು ನಾನು ಇಲ್ಲ ಅಂತ ಹೇಳಿ ಹೇಳ್ತಾ ಇಲ್ಲ. ಯಾರು ತೋರಿಸಿದ್ದು ಫೋಟೋ? ಸರ್, ನಾನು ಒಬ್ಬ ಚಿಕ್ಕ ಜನಪ್ರತಿನಿಧಿ, ಅವ್ರ ಥರ ದೊಡ್ಡ ಪ್ರತಿನಿಧಿ ಅಲ್ಲ. ನಿಮ್ಮ ಮೇಲೆ ಎಷ್ಟು ಫೋರ್ ಟ್ವೆಂಟಿ ಕೇಸ್ ಇದೆ ಮಾನ್ಯ ಶಾಸಕರೇ? ನಿಮ್ಮ ಮೇಲೆ ಎಷ್ಟು ಫೋರ್ ಟ್ವೆಂಟಿ ಕೇಸ್ ಇದೆ? ನನ್ನ ಮೇಲೆ ಕೊಟ್ಟಿರುವಂತಹ ಪ್ರೈವೇಟ್ ಪರ್ಸನ್ ಒಬ್ಬ ಫೋರ್ ಟ್ವೆಂಟಿ ಕೇಸ್ ನನ್ನ ಮೇಲೆ ಕೊಟ್ಟಿದ್ದಾನೆ. Individual person four twenty case ನನ್ನ ಮೇಲೆ ಕೊಟ್ಟಿದ್ದಾರೆ. ನಿನ್ನ ಮೇಲೆ ಕೊಟ್ಟಿರೋರು ಯಾರು? ನಿಮ್ಮ ಮೇಲೆ ಕೊಟ್ಟಿರುವಂತಹ ಫೋರ್ ಟ್ವೆಂಟಿ ಕೇಸ್ ಯಾರು ಕೊಟ್ಟಿರೋದು? ಗೌರ್ಮೆಂಟ್ ಅಧಿಕಾರಿಗಳು ನಿಮ್ಮ ಮೇಲೆ ಕೊಟ್ಟಿರುವಂಥದ್ದು ಫೋರ್ ಟ್ವೆಂಟಿ ಕೇಸ್. ನಾನು ಮುಕ್ತವಾಗಿದ್ದೀನಿ ಎನ್ಕ್ವೈರಿ ಫೇಸ್ ಮಾಡಲಿಕ್ಕೆ. ನೀವೇನು ಮಾಡಿದ್ದೀರಿ? ನಿಮ್ಮ ಮೇಲೆ ಇರುವಂತಹ ಫೋರ್ ಟ್ವೆಂಟಿ ಕೇಸನ್ನ ನೀವೇನು ಮಾಡಿದ್ದೀರಿ? ನಿಮ್ಮ ಮೇಲೆ one nought five bar two thousand eighteen ನನ್ನ ಮೇಲ್ಗಿಂತ ಸೆಕ್ಷನ್ಸ್ ಜಾಸ್ತಿ ಹಾಕಿದ್ದಾರೆ. ನಿಮ್ಮ ಮೇಲೆ, ನನ್ನ ಮೇಲ್ಗಿಂತ ನಿಮ್ಮ ಮೇಲೆ ಸೆಕ್ಷನ್ಸ್ ಜಾಸ್ತಿ ಹಾಕಿದ್ದಾರೆ ಸರ್. ನೀವ್ಯಾಕೆ ನಂತರ ಒಬ್ಬ ಸಾಮಾನ್ಯನ ಥರ ನೀವ್ಯಾಕೆ ಅದನ್ನ ಎನ್ಕ್ವೈರಿ ಮಾಡಲಿಕ್ಕೆ, ಎನ್ಕ್ವೈರಿ ಫೇಸ್ ಮಾಡಲಿಕ್ಕೆ ರೆಡಿ ಇಲ್ಲ? ನೀವ್ಯಾಕೆ ಸ್ಟೇ ತಗೊಂಡಿದ್ದೀರಿ? ಈ ಈ ಫೋರ್ ಟ್ವೆಂಟಿ ಮೇಲೆ, ಈ ಅಟ್ರಾಸಿಟಿ ಮೇಲೆ ತಾವು ಯಾವ ಕಾರಣಕ್ಕಾಗಿ ಫೋ ಸ್ಟೇ ತಗೊಂಡಿದ್ದೀರಿ? If you are a genuine, if you are a correct, if you are in right way, ಯಾಕೆ ತಾವು ಕೋರ್ಟ್ಗೆ ಹೋಗಿದ್ದೀರಿ, ಸ್ಟೇ ತಗೊಂಡಿದ್ದೀರಿ? ಹೈಕೋರ್ಟಲ್ಲಿ ಸ್ಟೇ ಯಾಕೆ ತಗೊಂಡಿದ್ದೀರಾ? My four twenty case is under trial. ನನ್ನ ಮೇಲಿರುವಂಥ four twenty case under trial. What about you Mister Manjunath sir? ಒಂದು ಸಮಾಜಕ್ಕೆ ಅವರು ಬೋಗಸ್ ಸರ್ಟಿಫಿಕೇಟ್ ತಗೊಂಡು, ಸ್ಟ್ಯಾಂಪರ್ಡ್ ಸರ್ಟಿಫಿಕೇಟ್ ತಗೊಂಡು ಒಂದು ಸಮಾಜಕ್ಕೆ ಅನ್ಯಾಯ ಮಾಡಿ ಕಾನೂನನ್ನ ಮರೆಮಾಚಿ ಕಾನೂನಿಗೆ ಚಳ್ಳೆಯನ್ನು ತಿನ್ನಿಸಿದ್ದಾರೆ ಅಂತ ಹೇಳಿ ಫೋರ್ ಟ್ವೆಂಟಿ ಕೇಸ್ ಆಗಿರುವಂಥದ್ದು. ನಾನು ಮುಕ್ತವಾಗಿದ್ದೀನಿ ಸರ್. ಇವತ್ತು ನಾನು ಯಾವುದೇ ಕೂಡ ನಾನು ನಿಮ್ಗೆ ನಿಮ್ಮ ಮುಂದೆ ಸಣ್ಣವನು ಸರ್. ನಾನು ಮಂಜುನಾಥ್ ಸರ್ ನಿಮ್ಮ ಮುಂದೆ ಬಹಳ ಸಣ್ಣವನು ನಾನು. After all a councillor, footpath ನಾನು. As per your words I am a footpath, ಕಿತ್ತೋಗಿರೋನು. Yes, I am a footpath, I am ಕಿತ್ತೋಗಿರೋನು, I am four twenty, but I am very small fellow in front of you. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಎರಡನೇ ಬಾರಿ ಶಾಸಕರಾಗಿದ್ದಂಥವ್ರಲ್ವಾ, ಆಗಿರುವಂಥವ್ರಲ್ವಾ? ನಾನು ಒಬ್ಬರಿಗೆ ಮೋಸ ಮಾಡಿದ್ದೀನಿ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಇದೆಯಪ್ಪ. ನೀನು ಇಡೀ ಸಮಾಜಕ್ಕೆ, ಲಕ್ಷಾಂತರ ಜನಸಂಖ್ಯೆ ಇರುವಂಥ ಒಂದು ಸಮಾಜಕ್ಕೆ ಮೋಸ ಮಾಡಿದೀಯಾ ಅಂತ ಹೇಳಿ ನಿನ್ನ ಮೇಲೆ ಫೋರ್ ಟ್ವೆಂಟಿ ಇದೆಯಲ್ಲ, ಫೇಸ್ ಮಾಡೋಣ. ಯಾಕಣ ಫೇಸ್ ಮಾಡು, ಸ್ಟೇ ವೆಕೆಟ್ ಮಾಡಿಸು, ತಗೋ ವಾಪಸ್ ತಗೋ, ನಿಮ್ಮ ಇಂಟ್ರಿ ಮಾಡ್ರನ್ನ ವಾಪಸ್ ತಗೋ, ಇಂಟ್ರಿ ಮಾಡ್ರನ್ನ ವಾಪಸ್ ತಗೊಂಡು ಫೇಸ್ ಮಾಡಿ ಸರ್. ನೀವು ಒಬ್ಬ ಸರ್ಕಾರದ ಪಾತ್ರಧಾರಿಯಾಗಿ, you are the part and parcel of the government being a, ಇಂತಹ ಕೇಸ್ಗಳು ನೀವು ಸ್ಟೇ ತಗೊಳ್ಳೋ ಬದಲು ಇಂಟ್ರಿ ಮಾಡ್ರನ್ನ ವಿತ್ಡ್ರಾ ಮಾಡಿಕೊಂಡು ಫೇಸ್ ಮಾಡಿ.
My four twenty is under trial, but your four twenty is proved from not from civil court, not from district court, not from high court, you are proved from Supreme Court. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನಿಮ್ಮನ್ನು ಪ್ರೂವ್ ಮಾಡಿರೋದು ಫೋರ್ ಟ್ವೆಂಟಿ ಅಂತ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ, ಅದಕ್ಕೆ ಸಂಬಂಧಪಟ್ಟದ ಎಲ್ಲ ಎವಿಡೆನ್ಸು ನನ್ನ ಹತ್ರ ಇದೆ. ಬೇಸ್ಲೆಸ್ ಆಗಿ ನನ್ನ ಮೇಲೆ ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ನಿಮಗೆ ಕೆಲಸಗಳಿವೆ. Being M L of this constituency, ಇದುವರೆಗೂ ನಿಮ್ಮ ಸಾಧನೆ ಅಂತ ಜನಗಳಿಗೆ ಹೇಳಿ. ಕಿತ್ತೋಗಿರೋರ ಬಗ್ಗೆ, ಫೋರ್ ಟ್ವೆಂಟಿಗಳ ಬಗ್ಗೆ ನೀವು ಕಾಲ ಕಳ್ಕೊಂಡು ಹೈಲ್ ಫೈಲ್ ಆಗಿ ಮಾತಾಡ್ಕೊಂಡು ಕಾಲ ಕಳೆಯೋ ಬದಲು ಈ ಊರಿನ ಜನ ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ನಿಭಾಯಿಸಿ ಸರ್. ನನ್ನ ಮೇಲೆ ಫೋರ್ ಟ್ವೆಂಟಿ ಇದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಎನ್ಕ್ವೈರಿ ನಡೀತಾ ಇದೆ. If it is a genuine, if it is under law, they will punish me sir. ಅವ್ರು ಆರ್ ಎಸ್ ಎಸ್ ಏಜೆಂಟ್ ಅನ್ನೋದಕ್ಕೆ ನಾನು ಮತ್ತೆ ನಿಮ್ಮ ಮತ್ತೆ ಎವಿಡೆನ್ಸ್ ಕೊಡಬೇಕಾಗಿಲ್ಲ. ಈ ಹಿಮ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅಂತ. ಅದ್ರ ಬಗ್ಗೆ ನಾನು ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರೇ ಒಪ್ಕೊಂಡಿದ್ದಾರಲ್ವಾ ಸರ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅಂತ. ಬಟ್ ನನ್ನ ಮೇಲೆ ತಾಲಿಬಾನ್ ಏಜೆಂಟ್ ಏನು ಯೂಸ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಡೆಫಮೇಷನ್ ನೋಟಿಸ್ ಕೊಟ್ಟಿದ್ದೀನಿ, ಅದಕ್ಕೆ ರಿಪ್ಲೈ ಕೊಡ್ತಾರೆ. ನಾನು ಹೇಳ್ತಾ ನನ್ನ ಪರವಾಗಿ ಇದ್ದಾರೆ ಅಂತಲ್ಲ ನಾನು ಹೇಳ್ತಾ ಇರೋದು, ನನ್ನ ತಾಕತ್ತು ಅಂತ ಹೇಳ್ತಾ ಇದಾರಲ್ಲ ಸರ್. ಆ ಮೈನಾರಿಟೀಸ್ ಪಕ್ಕಕ್ಕೆ ಇಟ್ಬಿಟ್ಟು, ಆ ಮೈನಾರಿಟೀಸ್ನ ಪಕ್ಕಕ್ಕೆ ಇಟ್ಬಿಟ್ಟು ನಿಮ್ ತಾಕತ್ತು ತೋರಿಸಿದ್ರೆ ನಾನು ಒಪ್ಕೊಂತಾ ಇದ್ದೆ. ಇವತ್ತು ನೀವು ಅಡ್ಮಿಟ್ ಮಾಡ್ಕೊಳ್ಳಿ, ಅದು ನಸೀರ್ ಅಹಮದ್ ತಾಕತ್ತು ನಾನು ತಾಕತ್ತು ಅಂತ ಹೇಳಿದ್ರೆ ನಾನು ನಾನು ರೆಡಿ ಆಗ್ತೀನಿ, ನಿಮ್ಮನ್ನ ಅಡ್ಮಿಟ್ ಮಾಡ್ಕೊಂತೀನಿ. Both elections, assembly election, municipal election ಎರಡೂ ಕೂಡ. ಮುನ್ಸಿಪಾಲಿಟಿಯಲ್ಲಿ ಇವತ್ತು ಹದಿನಾರು ಜನ ಮೈನಾರಿಟಿ ಕೌನ್ಸಿಲರ್ಸ್ ಇದ್ರು ಸರ್. ಕೇವಲ ನಾಲ್ಕು ಜನ ನನ್ನ ಜೊತೆ ಇದ್ರು ಸರ್, ಇನ್ನು ಹನ್ನೊಂದು ಜನ ನಿಮ್ಮ ಜೊತೆ ಇದ್ರು. Not because of you Mister Manjunath, mind it, because of Naseer Ahmed they stand with you. That is not your achievement. That achievement goes to Mister credit goes to Mister Naseer Ahmed. ನಾನು ಮುಂದಿನ ದಿನಗಳಲ್ಲಿ ಮಾತನಾಡ್ತೀನಿ. ಮುಂದಿನ ದಿನಗಳಲ್ಲಿ ಇವರು ಐದು ವರ್ಷ ಮುಳುಬಾಗ್ಲಲ್ಲಿ ಶಾಸಕ ಇದ್ದಂಥ ಸಂದರ್ಭದಲ್ಲಿ ಅನ್ಯಾಚುರಲ್ ಡೆತ್ಸ್ ಎಷ್ಟಾಗಿದೆ ಅವನ್ನೆಲ್ಲ ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮುಳುಬಾಗ್ಲಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು ಏನೇನಿದೆ ಅದ್ರ ಬಗ್ಗೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾನು ಕೇಳ್ತಾ ಇರೋದು ಅಸಹಜ ಸಾವುಗಳೇನಿದೆ, ಡೇ ಒನ್ ಇಂದ ಮೊನ್ನೆ ಪಲ್ಲಿ ಮೋಹನ್ ಸಾವಿನವರೆಗೂ ಕೂಡ ಏನ್ ಮರ್ಡರ್ ಕೇಸ್ ಏನಾಗಿದೆ ಎಲ್ಲ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಆಗಬೇಕು. ಅವರ ಶಾಸಕರಾಗಿದ್ದಂಥ ಸಂದರ್ಭದಿಂದ ಹಿಡಿದು, ಅವರು ಶಾಸಕ ಮುಳುಬಾಗಿಲಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಿಂದ ಹಿಡಿದು ಇವತ್ತಿನವರೆಗೂ ಮೊನ್ನೆವರೆಗೂ ಏನ್ ನಡೆದಿದೆ ಅಸಹಜ ಸಾವುಗಳು, ಇದನ್ನೆಲ್ಲ ಕೂಡ ಮರು ತನಿಖೆ ಆಗಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ನಾನು ಆತನ ಇನ್ವಾಲ್ವ್ ಇದೆ ಅಂತ ನಾನು ನಿಮ್ಗೆ ಡೈರೆಕ್ಟಾಗಿ ಹೇಳ್ತಾ ಇಲ್ಲ. ರೀ ಎನ್ಕ್ವೈರಿ ಆದಾಗ ಗೊತ್ತಾಗ್ತದೆ ಯಾವ ಪಾತ್ರ ಏನಿದೆ ಅಂತ. ಎಲ್ಲರೂ ಯಾರು ಇಬ್ರು ಇರ್ಬೋದು, ನಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಏನ್ ಇವರು ಸುಪ್ರೀಂ ಕೋರ್ಟಲ್ಲಿ ಇವ್ರ ಮೇಲೆ ಆರ್ಡರ್ ಆಗಿದೆ, ಆರ್ಡರ್ ಯಾವ ಕಾರಣಕ್ಕಾಗಿ ಡಿಲೇ ಆಗ್ತಾ ಇದೆ ಆ ಕೇಸಲ್ಲಿ ಇಂಪ್ಲೀಟ್ ಕೂಡ ಆಗ್ತೀನಿ ನಾನು, ಇಂಪ್ಲೀಟ್ ಕೂಡ ಆಗ್ತೀನಿ. ಸೋಷಿಯಲ್ ಕಾಸ್ ಅಲ್ವೇನು ಸರ್ ಇದು? ಒಂದು ಸಮಾಜಕ್ಕೆ ಒಂದು ಸಮಾಜದ ಕೋಟಾವನ್ನು ವಂಚನೆ ಮಾಡುವಂಥದ್ದು ಸೋಷಿಯಲ್ ಕಾಸ್ ಅಲ್ವಾ ಸರ್? ಪರೋಕ್ಷವಾಗಿ ಒತ್ತಡ ಎಚ್ಚರಿಕೆ ಕೊಡುವಂಥದ್ದು, ನಾನು ಅವ್ರನ್ನ ಥ್ರೆಟ್ ಮಾಡುವಂಥದ್ದು, ವಾರ್ನ್ ಮಾಡುವಂಥದ್ದು ನನ್ನ ನೆಸಿಟಿ ಇಲ್ಲ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅದರದೇ ಅಂತ ಜವಾಬ್ದಾರಿ ಕೆಲಸ ಮಾಡಬೇಕಾಗ್ತದೆ. ನ್ಯಾಯಾಂಗದಲ್ಲಿ ತೀರ್ಪಾಗಿರುವಂತಹ ಒಂದು ಸಬ್ಜೆಕ್ಟ್ನ ಇನ್ನ ಶಾಸಕಾಂಗ ಪೆಂಡಿಂಗ್ ಇಟ್ಕೊಂಡಿದೆ ಅಂತ ಹೇಳಿದ್ರೆ ಅದು ತಪ್ಪೇ ಅಲ್ವಾ? ನಮ್ದು ನಮ್ದು ಒಂದು ರೂಪಾಯಿ ಆಗಿದೆ ಅಂತ ಹೇಳಿ ಡೆಫರ್ಮೇಷನ್ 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 ನಾನು ಹಾಕ್ತಾರಂಥದ್ದು ಒಂದು ರೂಪಾಯಿ ಬೆಲೆ ಕಟ್ಟಿ ಆತನು ಇಲ್ಲ ಈ ನೋಟಿಸ್ಗೆ ರಿಪ್ಲೈ ಮಾಡಿ ಇಮ್ಮಿಡಿಯೇಟಾಗಿ ಕ್ಷಮೆ ಕೇಳಬೇಕು. That ends the matter. Otherwise he has to face the circumstances of the law.